ಅವ್ವ, ರೊಕ್ಕ ಇಸ್ಕೊಂಡು ಏನ್ ಬೇ?
ಅಲ್ಲಿಂದ ಮಾತಾಡ್ತೀರಿ ನೀವು? ಮಾತಾಡ್ತೀರಿ? ಅಯ್ಯೋ.
ತಾತ ಹತ್ರ ಹೋಗ್ ಮಗಳೇ. ಹೋಗಿ ಹೋಗಿ.
ಅಲ್ಲಿಂದ.
ಹೋಗಿ ಅವ್ವ.
ಅಲ್ಲಿಂದ.
ತಾತ ಹತ್ರ ಹೋಗಿ ಇಸ್ಕೋ.
ನಿಂದ್ರ ಅಲ್ಲಿಂದ.
ಅವ್ವ, ರೊಕ್ಕ ಇಸ್ಕೊಂಡು ಏನ್ ಬೇ?
ಅಲ್ಲಿಂದ.
ಹೋಗ್ಬೇಕು. ತಾತ ಪಪ್ಪಿ ಕೊಡು ಮಗಳೇ. ಪಾ ಪಾ ಕೊಡು ತಾತಗೆ.
ಅಲ್ಲಿಂದ.
ತಾತಗೆ ಪಾ. ಆ ಮಗ ಎಷ್ಟು ಕಿಲಾಡಿ ಅಂದರೆ, ನನ್ನ ಮಗಳು ದುಡ್ಡು ಇಸ್ಕೊಳ್ಳೋ ಗಂಟ ಇಸ್ಕೊಬಿಟ್ಟು ಹೋಗಿ ಮುತ್ತು ಕೊಡು ತಾತಂಗೆ ಅಂದರೆ ಕೊಡೋದೇ ಇಲ್ಲ. ಹಾಂ, ಕಿಲಾಡಿ ನನ್ನ ಮಗಳು ಭಾರಿ. ಪಾ ಕೊಡ್ಬೇ ಯವ್ವ. ಎತ್ಕೋ ತಾತ, ಪಾ ಕೊಡಕ್ಕಿಗೆ ಪಾ ಕೊಡ್ಬೇ ಯವ್ವ.
ತಾತನ ಕೈ ಕೊಡು. ಅಯ್ಯ,
ಹರಿತಳಕ್ಕೆ ರೆಡ್ಮಿ ರೀ. ಏ, ರೆಡ್ಮಿ ಯಾಕೆ ತಗೋತೀರಿ?
ರಾಗ ಓನದು ಅವು ಓನದು ಮಾತಾಡೋದು. ಹ್ಞೂ.
ಐಫೋನ್ ತಗೋ.
ಓನ್ ಮಾತಾಡ್ತೀರಿ?
ಐಫೋನಾ?
ನೀವು ಓನ್ ಮಾತಾಡ್ತೀರಿ? ಹ್ಞೂ.
ಮತ್ತೇನ್ರಿ, ಫಾಲೋವರ್ಸ್ ಜಾಸ್ತಿ ಹೋಯ್ತ್ರಿ ಮತ್ತೆ.
ರೊಕ್ಕ ಬರಕ್ಕೆ ಚಲೋ ಹೋಗ್ಬೇಕಲ್ಲ.
ಮಾತು ಬರ್ತಾವಲ್ಲ.
ನಮ್ಮ ಮಾವಂಗೆ ಬೇಜಾರಾಗ್ಬಿಟ್ರೆ ಕೆಲಸ ಮಾಡಿ ಮಾಡಿ ಅಂದರೆ ನೇಯ್ಗಿ ನೇಯ್ದು ಮೊಮ್ಮಕ್ಳನ್ನ ಆಡಿಸ್ತಾ ಹಂಗೆ ಕುಂತ್ಬಿಡ್ತಾರೆ. ಈ ಥರ ಖುಷಿ ಅವರಿಗೆ ಮೊಮ್ಮಕ್ಳನ್ನ ಆಟ ಆಡ್ಸೋದು ಅಂದರೆ. ಅವಳನ್ನ ದೊಡ್ಡವಳನ್ನ ಕರ್ಕೊಂಡೋಗಿ ಈಚೆ ತಿರ್ಗಾಡ್ಸ್ಕೊಂಬರ್ತಾರೆ. ಮತ್ತು ಇವಳನ್ನ ಹಿಂಗೆ ಎತ್ಕೊಂಡು ಮಾತಾಡ್ಸ್ಕೊಳ್ಳೋದು. ನಮ್ಮ ಮಾವ ಮಾತಾಡ್ಸಿದ್ರೆ ನನ್ನ ಮಗಳು ನಗೋದು, ಸೌಂಡ್ ಮಾಡೋದು ಮಾಡ್ತಾಳೆ. ಅವ್ರಿಗೆ ಖುಷಿ.
ಓದಂತೀರಿ ನೀವು? ಹ್ಞೂ, ಓದಂತೀರಿ? ಹ್ಞೂ, ಬಲ್ಲ ಕೊಡ್ತೀರಿ? ಅಯ್ಯೋ, ಬಲ್ಲ ಕೊಡ್ತೀರಿ? ಹ್ಞೂ.
ಸೌಂಡೇ ಮಾಡ್ತಿಲ್ಲ ನೋಡಿ, ಇಷ್ಟೊತ್ತಂಗೆ ಸೌಂಡ್ ಮಾಡ್ತಿತ್ತು.
ಬಲ್ಲ.